ಮುರುಗಮಲ್ಲ ದರ್ಗಾದಲ್ಲಿ ಅನ್ನದಾನ ಮಾಡಿದ ಜೆ ಡಿ ಎಸ್ ಕಾರ್ಯಕರ್ತರು. ಚಿಂತಾಮಣಿ ರಾಜ್ಯದ ಹಿಂದೂ ಮುಸ್ಲಿಮರ ಭಾವೈಕ್ಯತೆಯ ಕೇಂದ್ರ ಹಾಗೂ ಪುಣ್ಯ ತಾಣವಾಗಿರುವ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಗ್ರಾಮದ ಹಜರತ್ ಅಮ್ಮಜಾನ್ ಬಾಬಾಜಾನ್ ದರ್ಗಾದಲ್ಲಿ ಭಕ್ತಾದಿಗಳಿಗೆ ಜೆ ಡಿ ಎಸ್ ಪಕ್ಷದ ನಗರಸಭಾ ಸದಸ್ಯರಾದ ಮಂಜುನಾಥ್ ದೇವಳಂ ಶಂಕರ್, ಮುಖಂಡರಾದ ಮುಕ್ತಿಯಾರ್ ರವರ ವತಿಯಿಂದ ಅನ್ನದಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜೆ ಕೆ ಕೃಷ್ಣಾರೆಡ್ಡಿ ಅವರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ದರ್ಗಾದಲ್ಲಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದರ್ಗಾ ಮುಜಾವರ್ ರೆಹಮತುಲ್ಲಾ, ಮುಖಂಡರಾದ ಅಮಾನುಲ್ಲಾ, ತನ್ವೀರ್ ಪಾಷಾ, ಅತ್ತಾವುಲ್ಲಾ, ಸಮೀವುಲ್ಲಾ, ಚೌಡರೆಡ್ಡಿಪಾಳ್ಯ, ಅಫ್ಸರ್ ಪಾಷಾ, ಸೈಯದ್ ಅಕ್ರಮ್, ಸೈಯದ್ ಇಬ್ರಾಹಿಂ, ಚಾಂದ್, ಶಂಕರಪ್ಪ, ವೆಂಕಟರಮಣಪ್ಪ, ನರಸಿಂಹಾರೆಡ್ಡಿ, ವೆಂಕಟೇಶ್, ರಾಜಣ್ಣ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
दो हाथ पकड़ ले, जो आता जो बच्चा जरा बेटा हल्लो। बेटा ऐसे चले जा, मैं जरा साइड में आ जा। ओ भाई तो बेस्ट साइड में आओ मां, मां मामा जरा जय बच्चे जय बच्चा
ಹೆಂಗ ಅಲ್ಲಿಯೋ ಇನ್ನ ಇದೆ ಅಣ್ಣ, ಅಣ್ಣ ಇನ್ನ ಇದೆ.
ऐसा दे चलो जी
ಹಂಗೆ ಆಡಕ್ಕ.
चलो दे जल्दी ले।
ಚಲೋ ಚಲೋ ಮುಸ್ತಫಾ ಭಯ್ಯ.